ಶುಭೋದಯಗಳು ಎಲ್ಲರಿಗೂ. ನಿನ್ನಿಕಲ್ಲು ಫ್ಯಾಮಿಲಿ ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಬೆಳಿಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಫುಲ್ಲು ಮಂಜು ಹಬ್ಕೊಂಡ್ಬಿಟ್ಟಿತ್ತು. ಇದು ನಮ್ಮೂರಾ ಇಲ್ಲ ಜಮ್ಮು ಕಾಶ್ಮೀರನಾ ಅಂತ ಅನಿಸ್ಬಿಡ್ತು. ಬೆಳಿಗ್ಗೆನೆ ಎದ್ದು ನೋಡಬೇಕಿದ್ರೆ ಎಲ್ಲ ಕಡೆ ಮಂಜು ಹಬ್ಕೊಂಡ್ಬಿಟ್ಟಿತ್ತು. ಹನಿ ಹನಿ ಬೇರೆ ಬೀಳ್ತಾ ಇತ್ತು. ಹಾಗೆಯೇ ಒಂದು ವಿಡಿಯೋ ಮಾಡೋಣ ಅಂತ ಅನಿಸಿತ್ತು ನನಗೆ. ಇಲ್ಲಿ ಒಳಗೆ ಬಂದು ಸಿಂಪಲ್ಲಾಗಿ ಒಂದು ಗೋಬಿ ರೈಸ್ ಮಾಡುವ ಅಂತ ಅಂದ್ಕೊಂಡು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಮಾಮೂಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಈರುಳ್ಳಿ, ಟೊಮೆಟೊ ಎಲ್ಲ ಹಾಕಿಬಿಟ್ಟು ಅದನ್ನು ಹುರ್ಕೊಂಡಿದ್ದೇನೆ. ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿರುವಂಥದ್ದು. ಸ್ವಲ್ಪ ಹುರಿದ ನಂತರ ಅದಕ್ಕೀಗ ಕ್ಲೀನ್ ಮಾಡಿಟ್ಕೊಂಡಿರುವಂತಹ ಹೂಕೋಸನ್ನು ಹಾಕ್ಕೊಂಡಿದ್ದೇನೆ. ಅದನ್ನು ಸ್ವಲ್ಪ ಹಾಗೆಯೇ ಬೇಯಿಸ್ಕೊಳ್ತಾ ಇದ್ದೇನೆ. ಅದು ಸ್ವಲ್ಪ ಬೆಂದ ನಂತರ ಸೀದು ಹೋಗದಾಗೆ ನೋಡ್ತಾ ಇರುವಂಥದ್ದು. ಇಲ್ಲಿ ಸ್ವಲ್ಪ ಖಾರ ಪುಡಿ ಹಾಕ್ಕೊಳ್ತಾ ಇದ್ದೇನೆ ಖಾರಕ್ಕೆ. ಸ್ವಲ್ಪ ಧನಿಯಾ ಪುಡಿ ಕೂಡ ಹಾಕಿಕೊಂಡಿದ್ದೆ, ಸ್ಕಿಪ್ ಆಗಿದೆ. ಇದಕ್ಕೀಗ ಟೊಮೆಟೊ ಸಾಸ್ ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಸೋಯಾ ಸಾಸ್, ಇದೆಲ್ಲವನ್ನು ಹಾಕಿಕೊಂಡು ಸಣ್ಣ ಉರಿಯಲ್ಲಿ ಬಾಡಿಸಿಕೊಳ್ತಾ ಇದ್ದೇನೆ. ಗೋಬಿ ಎಲ್ಲ ಬೆಂದ ನಂತರ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಕಸೂರಿ ಮೇಥಿ ಕೂಡ ಹಾಕ್ಕೊಂಡಿದ್ದೆ. ಇದಕ್ಕೀಗ ಬೇಯಿಸಿಟ್ಕೊಂಡಿರುವಂತಹ ಅನ್ನವನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಸಿಂಪಲ್ ಆಗಿರುವಂತಹ ಗೋಬಿ ರೈಸ್ ರೆಡಿ ಆಗ್ತದೆ. ಬೆಳಗ್ಗಿನ ತಿಂಡಿಗೆ ಅಂತ ಮಾಡಿರುವಂಥದ್ದು. ಹಾಗೆಯೇ ತಿಂಡಿ ಎಲ್ಲ ಆಗಿ ಈಗ ಫಾರ್ಮ್ ಕಡೆ ಬಂದಿದ್ದೇವೆ. ನನ್ನ ಹಸ್ಬೆಂಡ್ ಇಲ್ಲಿ ಹಾಕಿರುವಂಥ ಕವರನ್ನು ಮಡಿಚ್ತಾ ಇದ್ದಾರೆ. ಸುತ್ತಲೂ ಕವರ್ ಇದೆ ಅಲ್ಲ ಅದನ್ನು. ಹಾಗೆಯೇ ಒಂದು ಟಾನಿಕ್ ಥರ ನೀರಿಡಬೇಕಿತ್ತು. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕೆಲಸ
ಒಳಗಡೆ ಬಂದಾಯಿತು. ಈಗ ಅದಕ್ಕೊಂದು ಟಾನಿಕ್ ಹಾಕ್ಲಿಕ್ಕಿದೆ. ಒಳ್ಳೆ ಲೇಹ ಥರ ಇದಾಯಿತು, ಒಳ್ಳೆ ಗಮ್ಮಂತದೆ. ಅದನ್ನು ಅದಕ್ಕೆ ಹಾಕಿ ಅದರಲ್ಲಿ ಬಕೆಟಲ್ಲಿ, ಒಂದು ಬಕೆಟಲ್ಲಿ 10 ಲೀಟ್ರ್ ನೀರು ಹಿಡಿತದೆ. ಅದರಲ್ಲಿ 7 ಬಕೆಟ್ ನೀರು ಹಾಕಬೇಕು. ಅದನ್ನು ಕಲಸಿ ಇಲ್ಲೆಲ್ಲ ಇಡುವಂಥದ್ದು. ಅದೇ ಡ್ಯೂಟಿ ಈಗ ನನಗೆ. ಅದು ಈ ಫಾರ್ಮಲ್ಲಿ ಮತ್ತು ಆ ಫಾರ್ಮಲ್ಲಿ, ಎರಡು ಫಾರ್ಮಲ್ಲಿ ಕೂಡ ಮಾಡಬೇಕು. ಅದರೊಟ್ಟಿಗೆ ಈ ಡ್ರಿಂಕರನ್ನೆಲ್ಲ ಸ್ವಲ್ಪ ಸ್ವಲ್ಪ ತೊಳಿತಾರೆ ನನ್ನ ಹಸ್ಬೆಂಡು. ಆಯ್ತು.
ಕೋಳಿ ಮರಿಗಳಿಗೆ ಒಂದೊಂದು ಬಾರಿ ಒಂದೊಂದು ರೀತಿಯ ಮೆಡಿಸಿನ್ ಹಾಕಲಿಕ್ಕಿರ್ತದೆ. ಎಲ್ಲ ಮೆಡಿಸಿನ್ಗಳದ್ದು ಫ್ಲೇವರ್ ಮಾತ್ರ ಶುಂಠಿ, ಏಲಕ್ಕಿ ಆ ಥರ ಇರ್ತದೆ. ಹಾಗಾಗಿ ನಮಗೆ ಮೂಗಿಗೆ ಏನು ಬಡಿಯೋದಿಲ್ಲ ಅಷ್ಟೊಂದು. ಇದು ಸ್ಟಾರ್ಟಿಂಗಲ್ಲಿ ಅಷ್ಟೊಂದು ಗೊತ್ತಾಗೋದೂ ಇಲ್ಲ. ಇಲ್ಲಿ ನೋಡಿ, ಟಾನಿಕ್ ಥರ ನಾವು ಚಿಕ್ಕವರಿರಬೇಕಿದ್ರೆ ಜ್ವರಕ್ಕೆ ಅಂತ ಕುಡಿತಾ ಇದ್ದೇವೆ, ಒಂದು ರೆಡ್ ಕಲರ್ ಸೇಮ್ ಅದೇ ಥರ ಇದೆ. ಇನ್ನೊಂದು ಲೇಹ ಥರ ಇದೆ. ಅದೆರಡನ್ನು ಮಿಕ್ಸ್ ಮಾಡಿ ನೀರಿಗೆ ಹಾಕಿ ಕೊಡುವಂಥದ್ದು. ಅದು ಬೇಗ ಕರಗೋದೇ ಇಲ್ಲ. ಅದಕ್ಕೋಸ್ಕರ ಇಲ್ಲಿ ನನ್ನ ಹಸ್ಬೆಂಡ್ ಈ ರೀತಿ ಮಾಡ್ತಾ ಇದ್ದಾರೆ. ಅದನ್ನು ಹಾಕಿಬಿಟ್ಟು ವೈಟ್ ಬಿಳಿದ್ದಿದೆ ಅಲ್ಲ ಡ್ರಿಂಕರ್, ಅದಕ್ಕೆ ಮತ್ತೆ ಕೆಂಪಿದ್ದು ಡ್ರಿಂಕರಿಗೆ ಎರಡಕ್ಕೂ ಹಾಕಿ ಇಡಬೇಕು. ಇದು ಮಧ್ಯಾಹ್ನ ತನಕ. ಮಧ್ಯಾಹ್ನ ಬಂದು ಡ್ರಿಂಕರ್ನ ಟೈಟ್ ಮಾಡಿದರೆ ನೀರು ಬರ್ತದೆ. ಆಮೇಲೆ ಚಿಕ್ಕ ಡ್ರಿಂಕರಲ್ಲಿ ಕೂಡ ನೀರಿಟ್ಟರೆ ಆಯಿತು. ಇದು ಸ್ವಲ್ಪ ಟೈಮ್ ಹಿಡಿಸ್ತದೆ, ಎಲ್ಲಕ್ಕೂ ಸಪ್ರೇಟಾಗಿ ಹಾಕಬೇಕಲ್ಲ, ಹಾಗಾಗಿ. ಫುಡ್ ಹಾಕುವ ಕೆಲಸ ಅಷ್ಟೊಂದು ಏನಿರೋದಿಲ್ಲ, ಸ್ವಲ್ಪ ಸ್ವಲ್ಪ ಹಾಕಿದರೆ ಆಗ್ತದೆ.
ನೋಡಿಲ್ಲಿ ಕಷಾಯ ರೆಡಿ ಆಯಿತು, ಒಳ್ಳೆ ಲೇಹ. ಆಮೇಲೆ ನಮ್ಮದು ಮಾತ್ರೆದೆಲ್ಲ ಸಿರಪ್, ಸಾರಿ ಜ್ವರದ್ದು ಸಿರಪ್ ಇರುತ್ತಲ್ಲ, ಅದೇ ಥರ ಇರ್ತದೆ ಆಯ್ತಾ ನೋಡಿ. ಪೈ ಒಳ್ಳೆಗೆ ಕಲರ್ ಇಲ್ಲ, ಇದರಲ್ಲಿ ತೋರಿಸ್ತೇನೆ ನೋಡಿ. ನೋಡಿ ಒಳ್ಳೆ ಸಿರಪ್. ಇದನ್ನೀಗ ಇದಕ್ಕೆ ಹಾಕ್ಬೇಕು ನೋಡಿ, ಹೀಗೆ ಡ್ರಿಂಕರಿಗೆಲ್ಲ ಹಾಕುದು ನೋಡಿ. ಹೀಗೆ ಹಾಕಿದರೆ ಇರ್ತವೆ ಮತ್ತೆ. ಇಲ್ಲಿ ಲೂಸ್ ಮಾಡಿಟ್ಟಿದೆ ನೋಡಿ ಹಾಗೆ.
ಇನ್ನೇನು ಬೇಸಿಗೆ ಕಾಲ ಅಲ್ವಾ, ತುಂಬಾ ಉರಿ, ಕೋಳಿಗಳು ಇನ್ನು ಬಿಸಿಗೆ ಸಾಯೋದು ಸ್ವಲ್ಪ ಜಾಸ್ತಿ. ಹಾಗಾಗಿ ಸಾಯದೇ ಇರಲಿ ಅಂತ ಹೇಳಿ ಕೋಳಿಗಳಿಗೆ ಫ್ಯಾನ್ ಭಾಗ್ಯವನ್ನು ಒದಗಿಸುವ ಅಂತ ಇಲ್ಲಿ ಫ್ಯಾನ್ ಫಿಟ್ಟಿಂಗ್ ಮಾಡಿಸ್ತಾ ಇದ್ದೇವೆ. ಅದು ಕೆಲಸ ಇತ್ತು ನನ್ನ ಹಸ್ಬೆಂಡಿಗೆ, ಅವ್ರ ಜೊತೆ ಹೆಲ್ಪ್ ಮಾಡಬೇಕಿತ್ತು. ನಾನಿಲ್ಲಿ ಮನೆಗೆ ಬಂದು ಒಂದು ದೊಡ್ಡ ಪೇರಳೆ ಚೇಪೆಕಾಯಿ ಸಿಕ್ಕಿತ್ತು ನನಗೆ, ಅದನ್ನು ಕಟ್ ಮಾಡ್ತಾ ಇದ್ದೇನೆ. ಹೊಸ ಮರದಲ್ಲಿ ಹಾಗೆ ಚಿಕ್ಕ ಗಿಡದಲ್ಲಿ ಆಗಿರುವಂಥದ್ದು, ಹೊಸದಾಗಿ ಫಸ್ಟ್ ಟೈಮ್ ಆಗಿರುವಂಥದ್ದು. ಇನ್ನು ಬಿಟ್ಟರೆ ಎಲ್ಲ ತಿಂತವೆ ಅಂತೇಳಿ ಇಲ್ಲಿ ಕಟ್ ಮಾಡ್ತಾ ಇದ್ದೇನೆ. ಇದಾದಮೇಲೆ ಮಧ್ಯಾಹ್ನದ ಅಡುಗೆ ಎಲ್ಲ ಆಯಿತು, ಊಟ ಎಲ್ಲ ಆಯಿತು. ಈಗ ಸಂಜೆ ನಾವು ಬೇರೆ ಅಕ್ಕನ ಮನೆಗೆ, ದೊಡ್ಡಮ್ಮನ ಮಗಳ ಮನೆಗೆ ಭೂತಕ್ಕೆ ಹೋಗಲಿಕ್ಕಿತ್ತು. ನೆಕ್ಸ್ಟ್ ಆ ವಿಡಿಯೋನ ನೀವು ನೋಡ್ಕೊಂಡು ಬನ್ನಿ, ಭೂತಕೋಲ ಯಾವ ರೀತಿ ನಡೀತು ಅಂತ.